ಪ್ರಾಮಾಣಿಕವಾಗಿರ್ತವೆ, ಅರ್ಥ ಆಯ್ತಲ್ಲ? ಆಮೇಲೆ ನಾಳೆ ಕೃಷ್ಣಪ್ಪನವ್ರು ಏನು ಡಿಮ್ಯಾಂಡ್ ಇದ್ದಾರೆ, ನಾಳೆ ಬಹುಶಃ ಹನ್ನೊಂದು ಹನ್ನೆರಡು ಗಂಟೆ ನಿಮಗೆ ಫೋಟೋ ಬರುತ್ತೆ. ಪ್ರಿನ್ಸಿಪಲ್ ಸೆಕ್ರೆಟರಿ ಕಮಿಷನರು ನಾಳೆ ಭೇಟಿ ಆಗ್ತಾರೆ, ಆಗ್ಬೋದಾ? ಇನ್ನೇನಾಗ್ಬೇಕು? ಹಾ, ಇಷ್ಟು ವಿಷಯ ಇಷ್ಟು ವಿಷಯ ಕೃಷ್ಣಪ್ಪನವರೇ ಮನವಿ ರೆಡಿ ಮಾಡ್ಕೊಳ್ಳಿ, ಸಬ್ ಸಪ್ರೇಟ್ ಲೆಟರ್ ತಗೊಳ್ಳಿ. ನಾಳೆ ಒಂದು ಅರ್ಧ ಗಂಟೆಗೆ ಬರ್ತೀನಿ, ಹೋಗೋಣ. ಆ ಸಪ್ರೇಟ್ ವೇತನ ಶ್ರೇಣಿ ಸೆಕೆಂಡ್ ರಿಪೋರ್ಟ್ ಓಪನ್ ಆಗಿಲ್ಲ. ಇವತ್ತು ಮೇಡಮ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದೀವಿ, ಬಜೆಟ್ ಆದ್ಮೇಲೆ ಸೆಕೆಂಡ್ ರಿಪೋರ್ಟ್ ಓಪನ್ ಮಾಡ್ತಾರೆ. ಅದ್ರಲ್ಲಿ ನೂರಕ್ಕೆ ನೂರು ನಿಮ್ಗೆ ಶಿಫಾರಸ್ಸಾಗಿದೆ.
ಚುನಾವಣಾ ಸಮಿತಿ ಒಳಗ ಮತ್ತು ಶಿಕ್ಷಕರ ಆಯ್ಕೆ ಸಮಿತಿ ಒಳಗ ಪ್ರಧಾನ ಗುರುಗಳ ಸಂಘದ ಪದಾಧಿಕಾರಿ ಗಮನ ಅದೊಂದು ಆಗ್ಬೇಕು ಸರ್.
ಎಸ್
ಚುನಾವಣಾ ಸಮಿತಿ ಒಳಗ ನಮ್ಮ ಶಿಕ್ಷಕರ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿ ಪರಿಗಣಿಸಬೇಕು.
ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ವೇತನದ್ದು ಇಡೀ ಹೆಡ್ ಮಾಸ್ಟರ್ ತಲೆ ಮೇಲೆ ಹೊರೆ ಹಾಕಿದ್ದಾರೆ.
ಎಸ್
ಆಕ್ಚುಲಿ ಒಂದು ಕಂಪ್ಯೂಟರ್ ಇಲ್ಲ, ಒಂದು ನೆಟ್ ಇಲ್ಲ, ಏನಿಲ್ಲ.
ಎಸ್ ಮಾಡ್ಸೋಣ, ಅದೇ ಹೇಳ್ತೀವಿ.
ಅದ್ರ ಬಗ್ಗೆ ದಯಮಾಡಿ ತಕ್ಷಣ ಒಂದು ಓ ಟಿ ಪಿ ಬರಲ್ಲ ಸರ್.
ಎಸ್,
ಬೆಳಗ್ಗಿಂದ ಕೂತ್ಕೊಂಡ್ರೆ ಹೆಡ್ ಮಾಸ್ಟರ್ ಸಾಯ್ಬೇಕು, ಆ ತರದ ವಾತಾವರಣ ಸೃಷ್ಟಿಯಾಗಿದೆ.
ಆಯ್ತು, ಒಳ್ಳೇದು.
ದಯಮಾಡಿ ಇದ್ರ ಬಗ್ಗೆ
ಸೊ ಖಂಡಿತ ಸಮಾಜ ಕಲ್ಯಾಣ ಇಲಾಖೆ ಜೊತೆ ಮಾತಾಡ್ತೀನಿ.
ಸರ್, ಅಪಾರ ಐಡಿ
ಹಾ,
ಅಲ್ಲ, ಅಪಾರ ಐಡಿ ಎತ್ತರಿ ಒಬ್ರು.
ಓಕೆ, ಬೇಕಂದ ಸರ್ ಮಾಡ್ಸೋಣ. ಹೇಳಾಯ್ತಲ್ಲ ಸರ್. ಓ ಅಣ್ಣ, ಎಲ್ಲಿದ್ದೆ ಅಣ್ಣ ಈಗ ಇಷ್ಟ ತನಕ?
ನಮ್ದು ಇಷ್ಟು ಹೇಳಿ
ಅಲ್ಲ, ನೀವು ಅನೂರ್ ಸಾವುಕಾರ ಹಿಂಗೆ ಆಗ್ಬಿಟ್ರೆ ಹೆಂಗ್ ನೀನ? ಎಸ್, thank you, ಎಲ್ರಿಗೂ ಧನ್ಯವಾದಗಳು. ನಾವು ನೀವೆಲ್ಲ ಕೂಡ ಬೇಗಣ
ಎದ್ದೇಳಿ ಸರ್.
ಕೆ ಪುರದಲ್ಲಿ ಇ ಸಿ ಒ ಪೋಸ್ಟ್ಗಳು ಸ್ಯಾಂಕ್ಷನ್ ಇದೆ ಸರ್, ಇಪ್ಪತ್ತು ವರ್ಷ ಆಗಿದೆ.
ಪ್ರಾಥಮಿಕ ಶಾಲಾ.
ಮಾತಾಡಿ ಮಾತಾಡಿದ್ರು, ಅದು ಮಾತಾಡಿದೀವಿ, ಅದೇ ಅದ್ರಲ್ಲಿ ನಾಳೆ ಸೇರ್ಕೊಳ್ಳಿ. Thank you. So ಎಲ್ರಿಗೂ ಕೂಡ ಧನ್ಯವಾದಗಳು, ನಿಮ್ಮ ಸಹಕಾರಿಗೆ. Thank you, thank you.
ಈಗ ನಮ್ಮ.